ಕಡಪ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೀಕರ ರಸ್ತೆ ಅಪಘಾತ. ಅಪಘಾತದಲ್ಲಿ ಓರ್ವ ಮಹಿಳೆ ಸಾವು, ಮೂವರಿಗೆ ಗಂಭೀರ ಗಾಯ. ಶ್ರೀನಿವಾಸಪುರ ತಾಲೂಕಿನ ಕಶೆಟ್ಟಿಹಳ್ಳಿ ಕ್ರಾಸ್ ಬಳಿ ವೇಗವಾಗಿ ಬರುತ್ತಿದ್ದ ಕಾರು ಚಾಲಕನ ನಿಯಂತ್ರಣ ತಪ್ಪಿ ಮೊದಲು ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದಿದ್ದು, ನಂತರ ನಿಯಂತ್ರಣ ಕಳೆದುಕೊಂಡು ಕಾರು ರಸ್ತೆ ಬದಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ಮಹಿಳೆಯರಿಗೆ ಡಿಕ್ಕಿ ಹೊಡೆದಿದೆ. ಅಪಘಾತದ ತೀವ್ರತೆಗೆ ರಸ್ತೆ ಬದಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ 40 ವರ್ಷದ ರೆಡ್ಡಮ್ಮ ಮಹಿಳೆ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಮೃತ ರೆಡ್ಡಮ್ಮ ಕಶೆಟ್ಟಿಹಳ್ಳಿ ಗ್ರಾಮದವರಾಗಿದ್ದು, ಕೂಲಿ ಕೆಲಸ ಮುಗಿಸಿ ಮನೆಗೆ ತೆರಳುತ್ತಿದ್ದ ವೇಳೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ದ್ವಿಚಕ್ರ ವಾಹನದಲ್ಲಿದ್ದ ಸವಾರರಿಗೂ ಗಂಭೀರ ಗಾಯಗಳಾಗಿದ್ದು, ಮತ್ತೋರ್ವ ಮಹಿಳೆಗೂ ತೀವ್ರ ಪೆಟ್ಟಾಗಿದೆ. ಗಾಯಗೊಂಡ ಎಲ್ಲರನ್ನೂ ಕೂಡಲೇ ಆಸ್ಪತ್ರೆಗೆ ರವಾನಿಸಲಾಗಿದೆ. ಈ ಘಟನೆಯಲ್ಲಿ ಗೋನಿಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ನಮಸ್ತೆ ಸರ್, ನಾನು ಶ್ರೀಧರ್ ಮಾತಾಡ್ತಾ ಇದ್ದೀನಿ. ಇವರು ಪಲಮನೇರು, ಇವ್ರು ಸ್ವಂತ ಊರು ಬಂದು ಪಲಮನೇರು. ಇವ್ರು ನಮ್ಮ ಮನೆ ಬಾಡಿಗೆಗಿದ್ದರು. ಬಾಡಿಗೆಗಿದ್ರೆ ನನಗೆ ಆ್ಯಕ್ಚುಲಿ ನಾನು ಮನೆ ಬಿಡ್ಬೇಕಂತ ಹೇಳಿದ್ರೆ ಅವ್ರು ನನಗೆ ಹೇಳಿದ್ರು, ನಾವು ಊರಿಗೆ ಹೋಗ್ತಾ ಇದೀವಿ ಅಂತ ಹೇಳಿದ್ರು. ಅಕಸ್ಮಾತ್ ಬಂದು ಈ ಥರ ಆಗೋಗ್ಬಿಟ್ಟಿದೆ, ಆಕ್ಸಿಡೆಂಟ್ ಆಗೋಗ್ಬಿಟ್ಟಿದೆ. ಆಕ್ಸಿಡೆಂಟ್ ಆಗೋಷ್ಟೊತ್ತಿಗೆ ನನಗೆ ಇನ್ಫಾರ್ಮ್ ಮಾಡಿದ್ರು, ನಾನೆಲ್ಲೋ ಇದ್ದೆ.
ಅಲ್ಲ, ಆಕ್ಸಿಡೆಂಟ್ ಆಗಿ ಎಷ್ಟೊತ್ತಾಯ್ತು?
ಆಕ್ಸಿಡೆಂಟ್ ಆಗಿ 1.5 ಅವರ್ ಆಗಿದೆ. ನಾನು ಹತ್ತತ್ರ ಕೋಲಾರ ನಿಯರ್ ಹತ್ರ ಕೋಲಾರ ಅಂತ ಕೋಲಾರ ಹತ್ರ ಹೋಗಿದ್ದೆ. ಕೋಲಾರ ಹತ್ರ ಹೋದಾಗ ಇವ್ರು ನನಗೆ ಫೋನ್ ಮಾಡಿದ್ರು, ಸರ್ ಈ ಥರ ಆಗ್ಬಿಟ್ಟಿದೆ ಬನ್ನಿ ಅಂತೇಳಿ. ನಾನು ಅಲ್ಲಿ ಯಾರಾದರೂ 112 ಕೇಳಿದ್ರೆ ನಾನು ಇಮಿಡಿಯೇಟ್ಲಿ ನಾನು ಬರ್ತೀನಿ ಅಂತ ಹೇಳಿದೆ. ಬರ್ತೀನಿ ಅಂದ್ರೆ ನಾನು ಕೋಲಾರಿಂದ ಇಲ್ಲಿವರೆಗೂ ಬಂದಿದ್ದೀನಿ. ನಾನು ಕೋಲಾರಿಂದ ಅದು ನಿಯರ್ ಕೋಲಾರಿಂದ ಇಲ್ಲಿವರೆಗೂ ಬಂದಿದ್ದೀನಿ. ಇದು ಹೈವೇ ರೋಡು, ಸಾರ್ವಜನಿಕರು ಓಡಾಡೋ ರೋಡು, ಎಲ್ಲರೂ ಅಷ್ಟೇ. ಹಂಗಾಗಿ ಇಲ್ಲಿ 112ಗೆ ಫೋನ್ ಮಾಡಿದ್ರೆ 112 ಅವರು ನಮ್ಗೆ ರೆಸ್ಪಾನ್ಸ್ ಇಲ್ಲ. 188 ಫೋನ್ ಮಾಡಿದ್ರೆ 188 ಅವ್ರು ಇಲ್ಲ. ಅವರು ಒಬ್ಬರು ಬಾಡಿ ಡೆತ್ ಆಗಿದೆ, ಒಂದು ಬಾಡಿ ಡೆತ್ ಆಗಿದೆ. ಇಬ್ಬರು ಇವರು ಗಾಡಿಯಲ್ಲಿದ್ದರು. ಗಾಡಿಯಲ್ಲಿದ್ದರೆ ಅವ್ರು ಫುಲ್ ಸೀರಿಯಸ್ ಆಗಿದ್ದಾರೆ. ಒಂದು ಒಂದು ಒನ್ ಒನ್ ಅವರಿಂದ ನಡೆದಾಡ್ಕೊಂಡು ಬ್ಲಡ್ ಏನೂ ಇರಲಿಲ್ಲ, ಕ್ಲೀನಾಗಿ ಹೊರಟೋಗಿದೆ. ಅವರು ಅಮ್ಮ ಇವಾಗ ಅವರು ಪೊಲೀಸ್ ಹಾಸ್ಪಿಟ್ಲ್ಗೆ ಹೋಗೋ ಮೂಮೆಂಟಲ್ಲಿ ಇದ್ದಾರೆ ಅಷ್ಟೇ. ಅವ್ರು ಉಳಿತಾರೋ ಇಲ್ಲ ನನಗೆ ಗೊತ್ತಿಲ್ಲ. ಬಂದು ಬಂದಿಲ್ಲ ಸರ್. ಸಾರ್ವಜನಿಕರಿಗೆ ಪಕ್ಕದಲ್ಲಿ ಊರವ್ರಿಗೆ ಯಾರಿಲ್ಲ, ನಾವೇ ಇದ್ದೀವಿ. ನಾವು ಬಿಟ್ರೆ ಪಕ್ಕದಲ್ಲಿ ಗ್ರಾಮಸ್ಥರು, ಅದು ಬಿಟ್ರೆ ನಮಗೆ ಪೊಲೀಸರು ಯಾರೇ ಆಗಲಿ, 198 ಅವರು ಯಾರೇ ಆಗಲಿ ಇಲ್ಲ ಇಲ್ಲಿ. ಯಾರು ಕನೆಕ್ಟ್ ಮಾಡ್ತಾ ಇದೀವಿ, ಕನೆಕ್ಟ್ ಮಾಡ್ತಾ ಇದೀವಿ ಅಂದ್ರೆ ಸಾರ್ವಜನಿಕ 108 ಇರೋದು ಸಾರ್ವಜನಿಕರಿಗೆ ಅನುಕೂಲಕ್ಕಾಗಿ. ಇವ್ರ ಅನುಕೂಲ ನಮ್ಮ ಅನುಕೂಲಕ್ಕೆ ಇವ್ರು ಇಲ್ಲ ಅಂತ ಹೇಳಿದ್ರೆ ನಮ್ಗಿದ್ದ ಪ್ರಯೋಜನ ಏನು ಸರ್? ನಿಲ್ಸ್ಬಿಡ್ಲಿ ಬಿಡಿ ಸರ್.
ಏನು ಹೇಳಕ್?